ಸ್ನೇಹಿತರೆ, Karantaka One ಸೇವಾ ಕೇಂದ್ರವನ್ನು ಓಪನ್ ಮಾಡೋದಕ್ಕೆ, ಫ್ರಾಂಚೈಸಿಯನ್ನು ಓಪನ್ ಮಾಡೋದಕ್ಕೆ ಅಥವಾ ಫ್ರಾಂಚೈಸಿನ ತಗೊಳ್ಳೋದಕ್ಕೆ ನೀವೇನಾದ್ರೂ Karantaka One ಸೇವಾ ಕೇಂದ್ರವನ್ನು ಓಪನ್ ಮಾಡಬೇಕು ಅಂತ ಇದ್ರೆ ನಿಮ್ಗೆಲ್ಲ ಒಂದು ಉತ್ತಮ ಅವಕಾಶ ಅಂತಾನೆ ಹೇಳ್ಬೋದು. ಯಾಕೆ ಅಂತಂದ್ರೆ ಇಲ್ಲಿ ಅಪ್ಲಿಕೇಶನ್ ನ ಬಿಟ್ಟಿರುವಂತದ್ದು ಆನ್ಲೈನ್ ಮೂಲಕ ಅರ್ಜಿಯನ್ನ ಸಲ್ಲಿಸೋದಕ್ಕೆ, franchisee ಓಪನ್ ಮಾಡೋದಕ್ಕೆ, Karantaka One ಫ್ರಾಂಚೈಸಿಯನ್ನು ಓಪನ್ ಮಾಡೋದಕ್ಕೆ, ಸ್ಥಾಪನೆಯನ್ನ ಮಾಡೋದಕ್ಕೆ ಇಲ್ಲಿ ಸರ್ಕಾರದ ಕಡೆಯಿಂದ ಇವತ್ತಿನಿಂದ ಅಂದ್ರೆ 19/12/2023ನೇ ತಾರೀಕಿನಿಂದ ಬೆಳಗ್ಗೆ 10 ಗಂಟೆಯಿಂದ ಇಲ್ಲಿ ಅಪ್ಲಿಕೇಶನ್ ಓಪನ್ ಆಗ್ತಾ ಇದೆ. ಸೊ ನೀವು ಯಾರಾದ್ರೂ ಕರ್ನಾಟಕ ಒಂದು ಫ್ರಾಂಚೈಸಿನ ತಗೋಬೇಕು ಅಂತ ಇದ್ರೆ, ಸ್ಥಾಪನೆ ಮಾಡಬೇಕು ಅಂತ ಇದ್ರೆ ನೀವು ಅರ್ಜಿಯನ್ನ ಸಲ್ಲಿಸಬಹುದು. ಅಪ್ಲಿಕೇಶನ್ ಹಾಕೋದಕ್ಕೆ ಲಾಸ್ಟ್ ಡೇಟ್ ಯಾವಾಗ ಮತ್ತೆ ಯಾವ್ಯಾವ ಕಡೆ ಎಲ್ಲ ಒಂದು franchisee ಅಂದ್ರೆ Karantaka One ಕೇಂದ್ರವನ್ನು ಸ್ಥಾಪನೆ ಮಾಡಬಹುದು, ಅರ್ಜಿ ಸಲ್ಲಿಸೋದು ಹೇಗೆ, ಇದ್ರ ಬಗ್ಗೆ ಕಂಪ್ಲೀಟ್ ಆಗಿರುವಂತಹ ಮಾಹಿತಿನ ತಿಳಿಸ್ಕೊಡ್ತೀನಿ. ಸೊ ಅದಕ್ಕಿಂತ ಮುಂಚೆ ನೀವೇನಾದ್ರೂ ನಮ್ಮ ಚಾನಲ್ಗೆ Subscribe ಮಾಡ್ಕೊಂಡಿಲ್ಲ ಅಂದ್ರೆ Subscribe ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡ್ಕೊಂಡು ಈ ವಿಡಿಯೋಗೆ ಒಂದು ಲೈಕ್ ಕೊಡಿ. ಸ್ನೇಹಿತರೆ, Karantaka One ಸೇವಾ ಕೇಂದ್ರಗಳನ್ನು, Karantaka One ಫ್ರಾಂಚೈಸಿಗಳನ್ನು ಯಾವೆಲ್ಲ ಕಡೆಗಳಲ್ಲಿ ನಾವು ಓಪನ್ ಮಾಡಬಹುದು, ಎಲ್ಲೆಲ್ಲೆಲ್ಲ ನಾವು ಫ್ರಾಂಚೈಸಿನ ತಗೋಬಹುದು ಅಂದ್ರೆ ಇಲ್ಲಿ ಕರ್ನಾಟಕ ರಾಜ್ಯಾದ್ಯಂತ ಆಯ್ದ ಬೃಹತ್ ಬೆಂಗಳೂರು ಮಹಾಪಾಲಿಕೆಗಳಲ್ಲಿ ಮತ್ತು ನಗರ ಪಾಲಿಕೆಗಳಲ್ಲಿ, ನಗರಸಭೆ ಮತ್ತು ಪಟ್ಟಣ ಪಂಚಾಯಿತಿಗಳಲ್ಲಿ ಮತ್ತು ಪುರಸಭೆ ವ್ಯಾಪ್ತಿಯಲ್ಲಿ ಬರುವಂತಹ ಇಷ್ಟು ಕಡೆಗಳಲ್ಲಿ ನೀವು ಈ ಫ್ರಾಂಚೈಸಿನ, Karantaka One ಫ್ರಾಂಚೈಸಿನ ಓಪನ್ ಮಾಡಬಹುದು. franchisee ಆಧಾರದ ಮೇಲೆ ನೀವು ಈ ಒಂದು Karantaka One ಸೇವಾ ಕೇಂದ್ರವನ್ನು ಸ್ಥಾಪನೆ ಮಾಡಬಹುದು. ಇಲ್ಲಿ ನಿಮಗೆ ಸುಮಾರು ಸರ್ವಿಸಸ್ ಸಿಗ್ತವೆ. ಇಲ್ಲಿ ಸೇವಾ ಸಿಂಧು ಪೋರ್ಟಲ್ ಸರ್ವಿಸಸ್ ಆಗಿರ್ಬೋದು. ಇಲ್ಲಿ ಸುಮಾರು ಒಂದು ಇಲ್ಲಿ ಕ್ಯಾಟಗರಿ ವೈಸ್ ನಿಮಗೆ ಸರ್ವಿಸಸ್ಗಳು ಸಿಗ್ತವೆ. ಮತ್ತೆ ಅದರ್ ಸರ್ವಿಸಸ್ ಕೂಡ ಇಲ್ಲಿ ಸಿಗುವಂತದ್ದು. ಅದರ್ ಸರ್ವಿಸಸ್ ಅನ್ನು ಕೂಡ ನೀವು ನಾಗರಿಕರಿಗೆ ಕೊಡಬಹುದಾಗಿರುತ್ತೆ. ಮತ್ತೆ ಎಲ್ಲಾ ರೀತಿಯಂತ ಒಂದು ಸರ್ವಿಸಸ್ ಅನ್ನು ಕೂಡ ನೀವು ಕೊಡ್ಬೋದು. ಸೊ ಹಾಗಾದ್ರೆ ಈ ಒಂದು ಅಪ್ಲಿಕೇಶನ್ ಹಾಕೋದಕ್ಕೆ ಸ್ಟಾರ್ಟ್ ಯಾವಾಗ ಅಂತ ನೋಡೋದಾದ್ರೆ, ಸೊ 19ನೇ ತಾರೀಕು ಡಿಸೆಂಬರ್ 2023ನೇ ತಾರೀಕು ಬೆಳಗ್ಗೆ 10 ಗಂಟೆಯಿಂದ, ಸೊ ಓಕೆನಾ, 10 ಗಂಟೆಯಿಂದ ಸ್ಟಾರ್ಟ್ ಆಗುತ್ತೆ. ಸೊ ನಾನು ಈ ವಿಡಿಯೋ ಮಾಡುವಂತ ಟೈಮಲ್ಲಿ 10 ಗಂಟೆ ಒಳಗಡೆ ಮಾಡೋದ್ರಿಂದ ಇಲ್ಲಿ ಲಿಂಕ್ ತೋರಿಸ್ತಾ ಇಲ್ಲ. 10 ಗಂಟೆ ಮೇಲೆ ನೀವೇನಾದ್ರೂ ವೆಬ್ಸೈಟ್ ವಿಸಿಟ್ ಮಾಡ್ತೀರಾ ಅಂತಂದ್ರೆ ನಿಮ್ಗೆ ಬರುತ್ತೆ. ಸೊ ಓಕೆನಾ, ಅಪ್ಲೈ ಮಾಡುವಂತ ವೆಬ್ಸೈಟ್ ಲಿಂಕ್ ಬರುತ್ತೆ, ನೀವು ಅವಾಗ ಅಪ್ಲೈ ಮಾಡ್ಬೋದು. ಒಂದ್ ವೇಳೆ ಅಪ್ಲೈ ಮಾಡೋದು ಹೇಗೆ ಅಂತ ನಿಮ್ಗೆ ಗೊತ್ತಾಗಲಿ ಅಂದ್ರೆ ಕಾಮೆಂಟ್ ಮಾಡಿ ತಿಳಿಸಿ. ಮೇಜರ್ ಆಗಿ ಕಾಮೆಂಟ್ ಬಂದ್ರೆ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ಮತ್ತೆ ಎಲಿಜಿಬಿಲಿಟಿ ಏನೇನು, ಯಾರೆಲ್ಲ ಅರ್ಜಿ ಸಲ್ಲಿಸಬಹುದು, ಟರ್ಮ್ಸ್ ಅಂಡ್ ಕಂಡೀಷನ್ಸ್ ಏನಿರುತ್ತೆ, ಎಷ್ಟು ಇನ್ವೆಸ್ಟ್ಮೆಂಟ್ ಬೇಕಾಗುತ್ತೆ, ಇದೆಲ್ಲ ಡೀಟೇಲ್ಸ್ ನಿಮ್ಗೆ 10 ಗಂಟೆ ನಂತರ ಬರುತ್ತೆ. ಸೊ ನಿಮ್ಗೆ ಬೇಕು ಅಂದ್ರೆ ವಿಡಿಯೋ ಮಾಡಿ ತಿಳಿಸ್ಕೊಡ್ತೀನಿ, ಕಾಮೆಂಟ್ ಮಾಡಿ ತಿಳಿಸಿ. ಸೊ ಓಕೆನಾ, ಹಾಗಾದ್ರೆ ಈ ಒಂದು ಫ್ರಾಂಚೈಸಿಗೆ ಅರ್ಜಿ ಸಲ್ಲಿಸೋದಕ್ಕೆ ಲಾಸ್ಟ್ ಡೇಟ್ ಯಾವಾಗ ಅಂತ ನೋಡಿದ್ರೆ 2/1/2024, ಜನವರಿ 2ನೇ ತಾರೀಕುವರೆಗೂ ನಿಮ್ಗೆ ಟೈಮ್ ಇರುತ್ತೆ. ನೈಟು 12 ಗಂಟೆವರೆಗೂ ನಿಮ್ಗೆ ಟೈಮ್ ಇರುತ್ತೆ. ಅಂದ್ರೆ 11 ಗಂಟೆ 59 ನಿಮಿಷಗಳ ವರೆಗೂ ನಿಮ್ಗೆ ಟೈಮ್ ಇರುತ್ತೆ 2ನೇ ತಾರೀಕು ಜನವರಿಯಲ್ಲಿ. ಸೊ ಆದಷ್ಟು ಬೇಗ ಯಾರೆಲ್ಲ franchisee ಓಪನ್ ಮಾಡಬೇಕು ಅಂತ ಅನ್ಕೊಂಡಿರೋರು ಎಲ್ಲರೂ ಕೂಡ ಅರ್ಜಿಯನ್ನು ಸಲ್ಲಿಸಿ. ಅರ್ಜಿ ಸಲ್ಲಿಸುವಂತ ವೆಬ್ಸೈಟ್ ಲಿಂಕು ನಾನು ಇದೇ ಒಂದು ವೆಬ್ಸೈಟ್ ಅಲ್ಲಿ ನೀವು ಅರ್ಜಿ ಸಲ್ಲಿಸಬೇಕಾಗುತ್ತೆ. ಸೊ ಇದೇ ಒಂದು ವೆಬ್ಸೈಟ್ ಅಲ್ಲಿ ನೀವು ಅರ್ಜಿ ಸಲ್ಲಿಸಬೇಕು. ಇದರ ಒಂದು ವೆಬ್ಸೈಟ್ ಲಿಂಕ್ ನಾನು ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿದ್ದೀನಿ. ನೀವು ರಿಜಿಸ್ಟ್ರೇಷನ್ ಆಗ್ಬಿಟ್ಟು ನಿಮ್ಮ ಮೊಬೈಲ್ ನಂಬರ್ ಮತ್ತೆ ಜಿಮೇಲ್ ಮೂಲಕ ರಿಜಿಸ್ಟ್ರೇಷನ್ ಆಗಬೇಕಾಗುತ್ತೆ. ಸೊ ರಿಜಿಸ್ಟ್ರೇಷನ್ ಆಗಿದ ನಂತರ ನಿಮಗೆ ನೀವು ಅರ್ಜಿಯನ್ನು ಸಲ್ಲಿಸಬಹುದು. ಸೊ 19ನೇ ತಾರೀಕು ಬೆಳಗ್ಗೆ 10 ಗಂಟೆ ನಂತರ ನೀವು ಅರ್ಜಿಯನ್ನು ಸಲ್ಲಿಸಬಹುದು. ಈ ಒಂದು ಲಿಂಕ್ ವೆಬ್ಸೈಟ್ ಅಲ್ಲಿ ಅರ್ಜಿ ಸಲ್ಲಿಸುವಂತ ವೆಬ್ಸೈಟ್ ಲಿಂಕ್ ನಾನು ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರ್ತೀನಿ. ಮತ್ತೆ Helpline ನಂಬರ್ ಕೂಡ ಕೊಟ್ಟಿರ್ತೀನಿ. Helpline ಕೂಡ ನೀವು ಕಾಲ್ ಮಾಡಿ ಹೆಚ್ಚಿನ ಡೀಟೇಲ್ಸ್ ಅನ್ನ ಪಡ್ಕೋಬಹುದು. ಮತ್ತೆ ವೆಬ್ಸೈಟ್ ಅಲ್ಲಿ ಕೂಡ ಡೀಟೇಲ್ಸ್ ಇರುತ್ತೆ, 10 ಗಂಟೆ ನಂತರ ನಿಮಗೆ ಸಿಗುತ್ತೆ, ಅದರಲ್ಲೂ ಕೂಡ ನೀವು ಪಡ್ಕೋಬಹುದು. ಇದೇ ರೀತಿ ಹೆಚ್ಚಿನ ಉಪಯುಕ್ತ ಮಾಹಿತಿಗಳಿಗಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you so much.